ನೀವು ಕಾರು ಪ್ರಿಯರಾಗಿದ್ದರೆ ಇಷ್ಟರಲ್ಲೇ ಈ ಕಾರುಗಳ ಮ್ಯಾನುಫ್ಯಾಕ್ಚರಿಂಗ್ ವಿಚಾರದಲ್ಲಿ ಒಂದು ಮೇಜರ್ ಬದಲಾವಣೆ ಆಗಬಹುದಾಗುತ್ತೆ. ಏನದು ಮೇಜರ್ ಬದಲಾವಣೆ ಅಂತ ಹೇಳಿದ್ರೆ, ನೋಡಿ, ಹಿಂದೆ ಯಾವುದೇ ಕಾರಿರಲಿ ಅದರಲ್ಲಿ ಬಟನ್ ಸಿಸ್ಟಮ್ ಇರ್ತಾ ಇತ್ತು. ನಿಮಗೆ ಎ ಸಿ ಆನ್ ಮಾಡಬೇಕಾದ್ರೆ ಒಂದು ಸ್ವಿಚ್ ಇರ್ತಾ ಇತ್ತು, ಇಂಡಿಕೇಟ್ರ್ಗಳಿಗೆಲ್ಲ ಒಂದು ಸ್ವಿಚ್ ಇರ್ತಾ ಇತ್ತು. ಇದೇ ರೀತಿ ಬೇರೆ ಯಾವುದೋ ಒಂದು ನೀವು ಅದರಲ್ಲಿ ಮ್ಯೂಸಿಕ್ ಸಿಸ್ಟಮ್ ಆನ್ ಮಾಡಬೇಕು, ಅದಕ್ಕೊಂದು ಬಟನ್ ಬರ್ತಾ ಇತ್ತು. ಈ ರೀತಿ ಅಂತ ಬಂದಾಗ, ಆದರೆ ಕಾಲಾನಂತರದಲ್ಲಿ ಏನಾಯಿತು, ಇದೆಲ್ಲವೂ ಕೂಡ ಟಚ್ ಸ್ಕ್ರೀನ್ಗೆ ಬದಲಾಗ್ಬಿಡ್ತು. ಒಂದು ದೊಡ್ಡ ವಿಡಿಯೋಸ್ ವಾಲ್ ಇರುತ್ತೆ, ವಿಡಿಯೋ ಒಂದು ಸ್ಕ್ರೀನ್ ಇರುತ್ತೆ ಅಲ್ಲಿ, ಅದಕ್ಕೆ ನೀವು ಬಟನ್ನ ಪ್ರೆಸ್ ಮಾಡಿದ್ರೆ, ಅಂದರೆ ಅದರ ಮೇಲೆ ನೀವು ಟಚ್ ಸ್ಕ್ರೀನ್ ಬೆರಳಿಟ್ಟರೆ ಸಾಕು, ಅದು ಆಪ್ರೇಟ್ ಆಗ್ತಾ ಇತ್ತು ಅಂತ ಹೇಳಿ. ತಂತ್ರಜ್ಞಾನ ಬೆಳವಣಿಗೆ ಆದಂತೆಲ್ಲ ಕಾರುಗಳು, ಕಾರುಗಳ ಒಳಗಿನ ವಿನ್ಯಾಸಗಳು ಕೂಡ ಸಾಕಷ್ಟು ಬದಲಾಗಕ್ಕೆ ಶುರುವಾಯಿತು. ಅತ್ಯಾಧುನಿಕ ತಂತ್ರಜ್ಞಾನಕ್ಕೆ ಇಡೀ ಜಗತ್ತು ಓಪನ್ ಆಯಿತು. ಇ ವಿ ಬಂದ ನಂತರ ಅತಿ ವೇಗವಾಗಿ ಕಾರುಗಳ ವಿನ್ಯಾಸ ಒಂದು ಕಡೆ ಬದಲಾಗಿದ್ದು ಹೌದು. ಕಾರಿನ ಒಳಗೆ ಬಟನ್ಗಳು ಹೋಗಿ ಟಚ್ ಸ್ಕ್ರೀನ್ ಅದನ್ನು ರಿಪ್ಲೇಸ್ ಮಾಡಿದ್ವು ಅಂತ, ಬಟನ್ಗಳ ಜಾಗಕ್ಕೆ ಟಚ್ ಸ್ಕ್ರೀನ್ ಬಂತು ಅಂತ. ಈಗ ಕೇವಲ ಒಂದು ಟಚ್ ಇಡೀ ಕಾರ್ನ ಕಂಟ್ರೋಲ್ ಮಾಡಿಬಿಡುತ್ತೆ. ಆದರೆ ಅದೇ ತಂತ್ರಜ್ಞಾನ, ಅದೇ ಟಚ್ ಸ್ಕ್ರೀನ್ ಇದೀಗ ಹೊರೆ ಆಗ್ತಾ ಇದೆಯಂತೆ. ಏನಾಗ್ತಾ ಇದೆ, ಮನುಷ್ಯ ಸಣ್ಣ ಸಣ್ಣ ವಿಚಾರ ಆಪ್ರೇಟ್ ಮಾಡೋಕ್ಕೆ ಒಂದು ಯಾವುದೋ ವಾಲ್ಯೂಮ್, ಒಂದು ಮ್ಯೂಸಿಕ್ನ ವಾಲ್ಯೂಮ್ ಜಾಸ್ತಿ ಮಾಡಬೇಕು ಅಥವಾ ಕಡಿಮೆ ಮಾಡಬೇಕು ಅಂತ ಬಂದಾಗಲೂ ಕೂಡ ಈ ಟಚ್ ಸ್ಕ್ರೀನ್ ಕಡೆ ಗಮನ ಕೊಡ್ತಾನಲ್ಲ, ಅಲ್ಲಿ ಎರಡು ಮೂರು ಆಪ್ರೇಟ್ ಮಾಡಬೇಕಾಗತ್ತೆ ಅವನು. ಆ ಸಂದರ್ಭದಲ್ಲಿ ಗಾಡಿ ಮೂವಿಂಗಲ್ಲೇ ಇರುತ್ತೆ, ಚಲಿಸ್ತಾ ಇರುತ್ತೆ, ಅದ್ರ ಕಡೆ ಗಮನ ಕೊಡೋಕೆ ಹೋದಾಗ ಏನಾಗ್ತಾ ಇದೆ, ಇಲ್ಲಿ ಅಪಘಾತಗಳಾಗ್ತಾ ಇದೆ, ಅದು ಆತನ ಇಡೀ ಅಟೆನ್ಷನ್ನ ಡೈವರ್ಟ್ ಮಾಡ್ತಾ ಇದೆ. ಈ ಕಾರಣಕ್ಕೆ ಕಾರು ತಯಾರಿಕಾ ಕಂಪನಿಗಳು ವಿಶೇಷವಾಗಿ ಯುರೋಪ್ ಕಡೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಬ್ಯಾಕ್ ಟು ಬಟನ್ ಸಿಸ್ಟಮ್ ಅಂತೇಳಿ, ಈ ಟಚ್ ಸ್ಕ್ರೀನ್ದೆಲ್ಲ ಬೇಡ, ಇದು ಈ ಟಚ್ ಸ್ಕ್ರೀನ್ ಆಸೆಗೆ ಹೋದರೆ, ಕಾರ್ನ ಚೆನ್ನಾಗಿ ನಾವು ಡೆಕೋರೇಟ್ ಮಾಡೋಕ್ಕೆ ಹೋದರೆ, ಇನ್ನೇನು ಟೆಕ್ನಾಲಜಿ ಅಪ್ಗ್ರೇಡೇಷನ್ ಇಲ್ಲಿ ಮಾಡೋಕ್ಕೆ ಹೋದರೆ ಇದು ಅಪಘಾತಗಳಿಗೆ, ಕಾರು ಕೊಂಡಂಥ ಮಾಲೀಕನ ಸಾವಿಗೆ ಇದು ಕಾರಣ ಕಾರಣವಾಗ್ತಾ ಇವೆ ಅಂಥೇಳಿ ಬಟನ್ ಸಿಸ್ಟಮ್ ಕಡೆ. ಬಟನ್ ಸಿಸ್ಟಮ್ ಇದ್ದರೆ ಏನು ಮಾಡ್ಬೋದು, ಮ್ಯಾಕ್ಸಿಮಮ್ಮು ಒಂದು ಸ್ವಿಚ್ ಹಾಕಬಹುದು, ಮ್ಯೂಸಿಕ್ ಸಿಸ್ಟಮ್ ಏನೋ ಆನ್ ಆಗುತ್ತೆ, ಅದನ್ನು ನೀವು ವಾಲ್ಯೂಮ್ ಕಡಿಮೆನೋ ಕ ಅಥವಾ ಜಾಸ್ತಿನೋ ಏನೋ ಒಂದು ಮಾಡ್ಕೊಳ್ಬಹುದಾಗತ್ತೆ. ಆ ಕಡೆಗೆ ಇದೀಗ ಹೆಜ್ಜೆ ಹಾಕ್ತಿರೋದು. ಇದಕ್ಕೆ ಕಾರಣ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಂಗ್ಲೆಂಡಲ್ಲಿ ಒಂದು ಸಂಶೋಧನೆ ನಡೆಯುತ್ತೆ. ಸಂಶೋಧನೆ ಹೇಳಿದ್ದೇನು, ವೆಚ್ಚ ಕಡಿಮೆ ಮಾಡಿಬಿಡ್ತೀವಿ, ಎಷ್ಟೊಂದು ಬಟನ್ಗಳಿಗೆ ದುಡ್ಡು ಸುರಿಯೋ ಬದಲು ಒಂದೇ ಒಂದು ಟಚ್ ಸ್ಕ್ರೀನ್ ಇಟ್ಕೊಂಡ್ಬಿಟ್ರೆ ನಮ್ಗೆ ದುಡ್ಡು ಉಳಿದು ಬಿಡುತ್ತೆ, ಆರಾಮಾಗಿರುತ್ತೆ, ಅದು ಚೆನ್ನಾಗೂ ಕಾಣುತ್ತೆ ಅಂತ ಇತ್ತಲ್ಲ. ವೆಚ್ಚ ಕಡಿಮೆ ಮಾಡಬೇಕು ಅಂತೇಳಿ ಕಾರಿನಲ್ಲಿನ ವೈರಿಂಗ್ ಸರಳ, ತುಂಬ ವೈರ್ಗಳಿರ್ತವೆ, ಯಾಕೆ ಅಷ್ಟೊಂದು ಬೇಕು, ಒಂದು ಟಚ್ ಸ್ಕ್ರೀನು ಒಂದೇ ಒಂದು ಪ್ಲಗ್ಗು ಅದು ಸಾಕು ಅಂತ ಇತ್ತಲ್ಲ, ಅನುಕೂಲ ಆಗಿದ್ದು ಹೌದು. ಹಾಗೆಯೇ ಡ್ಯಾಶ್ ಬೋರ್ಡ್ ಆಧುನೀಕರಣಗೊಳಿಸುವ ಸಲುವಾಗಿಯೂ ಕೂಡ ಇದನ್ನು ಮಾಡ್ಕೊಂಡು ಬಂದರು. ಇ ವಿ ಕಾರ್ ಬಂದ ಮೇಲೆ ಟಚ್ ಸ್ಕ್ರೀನ್ ಬಳಕೆ ಇನ್ನೂ ವಿಪರೀತ ಆಯಿತು. ಕಾಲಾನಂತರ ಎ ಸಿ, ಆಡಿಯೋ ಎಲ್ಲ ಟಚ್ ಸ್ಕ್ರೀನ್ಗೆ ಶಿಫ್ಟ್ ಆಗಿಬಿಡುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತರ ಸಂಶೋಧನೆ ಇದೆಯಲ್ಲ, ಲೆಕ್ಕಾಚಾರವನ್ನೇ ತಲೆಗೆಳಕು ಮಾಡಿಬಿಡುತ್ತೆ ಇದು. ಡ್ರೈವಿಂಗ್ ಮಾಡಬೇಕಾದ್ರೆ ಟಚ್ ಸ್ಕ್ರೀನ್ ಬಳಕೆ ಅಷ್ಟು ಸೂಕ್ತ ಅಲ್ಲ ಅಂತ ಆ ವರದಿ ಹೇಳ್ತು. ಈ ಒಂದು ಪ್ರತಿಕ್ರಿಯೆಯ ಸಮಯವನ್ನು ಶೇಕಡ ಐವತ್ತೇಳರಷ್ಟು ನಿಧಾನಗೊಳಿಸ್ತಾ ಇದೆ ಇದು. ರಿಯಾಕ್ಷನ್ ಟೈಮನ್ನು ಫಿಫ್ಟಿ ಸೆವೆನ್ ಪರ್ಸೆಂಟ್ ಇದು ಕಡಿಮೆ ಮಾಡ್ತಾ ಇದೆ. ಟಚ್ ಸ್ಕ್ರೀನ್ ಮೇಲೆ ಅವಲಂಬಿತವಾದಂಥ ಕಾರುಗಳು ಸೇಫ್ ಅಲ್ಲ, ಉನ್ನತ ಸುರಕ್ಷತಾ ರೇಟಿಂಗ್ ಕಳೆದುಕೊಳ್ಳಬಹುದು ಅಂತ ರಿಸರ್ಚ್ ಎಚ್ಚರಿಸ್ತಾ ಇದೆ. ಯುರೋಪಿಯನ್ ಸುರಕ್ಷತಾ ಸಂಸ್ಥೆಗಳು ಎಚ್ಚರಿಕೆಯನ್ನು ಕೊಟ್ಟಿವೆ. ಇದರಿಂದ ಕಾರು ತಯಾರಿಕಾ ಕಂಪನಿಗಳಿದೆಯಲ್ಲ ಎಚ್ಚೆತ್ಕೊಂಡ್ಬಿಟ್ಟಿವೆ. ವೋಕ್ಸ್‌ವ್ಯಾಗನ್, ಹುಂಡೈ, ಮರ್ಸಿಡಿಸ್-ಬೆನ್ಜ್, ಪೋರ್ಷೆ ಇತರೆ ಕಾರು ಕಂಪನಿಗಳು ಮತ್ತೆ ಹಳೆಯ ಬಟನ್ ಸಿಸ್ಟಮ್ ಕಡೆಗೆ ಇದೀಗ ಮುಖ ಮಾಡ್ತಾ ಇವೆ. ಆ ಮೂಲಕವಾಗಿ ಆದರೂ ಕೂಡ ಮನುಷ್ಯ ನೋಡಿ, ಒಂದು ಮೊಬೈಲ್ನ ನೀವು ಬಳಸಬೇಡಿ ಅಂತಾರೆ, ಕಾರ್ ಓಡಿಸ್ಬೇಕಾದ್ರೆ ಮೊಬೈಲ್ ಬಳಸಬೇಡ್ರಪ್ಪ ನೀವು ಅಂತಾರೆ. ಈ ಮೊಬೈಲ್ನ ಇನ್ನೊಂದು ಸ್ವಲ್ಪ ಸುಧಾರಿತ ರೂಪ ಅಂತ ಕರೀಬಹುದು touch screen. Touch screen ಈ ಕಡೆ ಮೊಬೈಲ್ ಬಿಟ್ಟು ಅಲ್ಲಿ ನೋಡ್ಲಿಕ್ಕೆ ಹೋದರು ಅಂತ ಹೇಳಿದ್ರೆ ಗಮನ ಆತನ ಕಣ್ಣುಗಳು ಆ ಕಡೆ ಚಲಿಸ್ತು ಅಂದರೆ ಎದುರುಗಡೆ ಎಲ್ಲೋ ಏನೋ ಆಗ್ತಿರ್ತಲ್ಲ, ಅದು ಗೊತ್ತಾಗಲ್ಲ ಅಂತ. ಸೊ ಹಾಗಾಗಿ touch screen ಬದಲಿಗೆ ಮತ್ತೆ ಬಟನ್ ಸಿಸ್ಟಮ್ ಬಂದರೂ ಕೂಡ ಆಶ್ಚರ್ಯ ಇಲ್ಲ.